CM ಬದಲಾವಣೆ ಸೋನಿಯಾ ಗಾಂಧಿ ಅವರು ಬಂದ ಮೇಲೆ ಆಗುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ನಾನು ನಂಬುವ ದೈವ ಮತ್ತು ನಾನು ನಂಬುವ ಮಠ ಮತ್ತು ನಾನು ನಂಬುವ ದೇವಸ್ಥಾನ ತುಮಕೂರಿನ ನವನಿಂಕೆರೆಯಲ್ಲಿ ಕಾಡು ಸಿದ್ದೇಶ್ವರ ದೇವಸ್ಥಾನಕ್ಕೆ ಶಿವನ ನಂಬಿಕೆ ಇರೋರು. ಸೊ dk Shivakumar ಅದು ನಂಬ್ತಾರೆ. ಅಜ್ಜಯ್ಯನ ಶಕ್ತಿ, ಅಜ್ಜಯ್ಯನ ಪವಾಡ ಇರೋದ್ರಿಂದ, ಅಜ್ಜಯ್ಯನ ಆಶೀರ್ವಾದದಿಂದ dk Shivakumar ಅವರು ಕಡಾಖಂಡಿತವಾಗಿ ಮುಖ್ಯಮಂತ್ರಿ ಆಗ್ತಾರೆ. ನನ್ನ ಅಜ್ಜಯ್ಯ ಮೇಲೆ ಹೆಚ್ಚು ನಂಬಿಕೆ ಇದೆ ಸೋನಿಯಾ ಗಾಂಧಿಗಿನ್ನ ಜಾಸ್ತಿ. dk Shivakumar ಮೂಲತಃ ಕಾಂಗ್ರೆಸ್ನವರು. ಮೂಲತಃ ಕಾಂಗ್ರೆಸ್ ಅವರಿಗೆ ನೀವು ಅಷ್ಟು ಮಾನ್ಯತೆ ಕೊಡದೇನೆ ಆಮದು ಆಗಿರ್ತಕ್ಕಂಥ ಮಂತ್ರಿಗಳನ್ನ ನೀವು ಕ್ಯಾಬಿನೆಟ್ ಆಫ್ siddaramaiah ಅವರು ತೆಗೆದು ನೋಡಿದ್ರೆ ಹೆಚ್ಚಾಗಿ JDS ಇಂದ ಆಮದಾಗಿರ್ತಕ್ಕಂಥ ಲೀಡರ್ಗಳು ಇರೋದು. Zameer Ahmed JDS, Santosh Lad JDS, ಸ್ವತಃ ಮುಖ್ಯಮಂತ್ರಿ JDS. ಮೂಲ ಕಾಂಗ್ರೆಸ್ಗಳಿಗೆ ಅಲ್ಲಿ ಮನೆ ಇಲ್ಲ. ಅಂತ ಪರಿಸ್ಥಿತಿ ಯಾಕೆ ಆಗ್ಬೇಕು ಅನ್ನೋದು ಒಂದು ರಾಜಕೀಯ ವಿಶ್ಲೇಷಣೆಯಿಂದ ಮಾತಾಡ್ತಾ ಇದ್ದೀನಿ ಹೊರತು ನನ್ನ ಚಿಂತನೆ ಮತ್ತು ನನ್ನ ಭಕ್ತಿ ಇರೋದು ನರೇಂದ್ರ ಮೋದಿ ಮತ್ತು ಬಿಜೆಪಿಗೆ. ಸೊ ಖಂಡಿತವಾಗಿಯೂ ಇದು ಬಿಜೆಪಿಗೆ ಪ್ಲಸ್ ಆಗುತ್ತೆ. ಅಲ್ಲಿನ ಆಂತರಿಕ ಕಿತ್ತಾಟ, ಅಲ್ಲಿನ ಗಲಾಟೆಗಳು ಬಿಜೆಪಿಗೆ ಪ್ಲಸ್ ಆಗುತ್ತೆ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.